ಹಸ್ತ ಏನಾದ್ರು ಶುರುವಾಗಿದೆ?
ನೋಡಿ, ಈಗ ಜೆ ಡಿ ಎಸ್ ಅಲ್ಲಿ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಆದ್ರೆ ಈ ಚುನಾವಣೆ ಎಲ್ರಿಗೂ ಕೂಡ ಉತ್ತರ ಕೊಟ್ಟಿತ್ತು ಅಲ್ವಾ? ಅನಾವಶ್ಯಕವಾಗಿ ಏನೇನೋ ಮಾತಾಡ್ತಾ ಇದ್ರು ಬಿಜೆಪಿಯವರು, ಜೆ ಡಿ ಎಸ್ ಅವರು ಎಲ್ಲ. ಅವರಿಗೆ ಜನನೇ ಉತ್ತರ ಕೊಟ್ಟಿದ್ದಾರೆ. ಈಗ ಜನ ಏನ್ ಹೇಳಿದ್ದಾರೆ ನಮ್ಗೆ, ನೀವು ಒಳ್ಳೆ ಇನ್ನೂ ಹೆಚ್ಚು ಒಳ್ಳೊಳ್ಳೆ ಕೆಲಸಗಳು ಮಾಡಿ, ಜನರ ಜನರ ಜನಪರವಾದಂತ ಕಾರ್ಯಕ್ರಮಗಳನ್ನು ಮುಂದುವರಿಸಿ ಅಂತ ಹೇಳಿದ್ದಾರೆ. ಇವ್ರು ಬರೀ ಸುಳ್ಳಿನ ಪ್ರಚಾರಗಳು ಇಟ್ಕೊಂಡು ಏನು ಇಲ್ಲದೆ ಇರತಕ್ಕಂತ ಆಧಾರರಹಿತವಾದಂತ ಆಪಾದನೆ ಮಾಡ್ಕೊಂಡು ತಿರುಗಾಡ್ಕೊಂಡು ಇದ್ರು. ನಿಮ್ಮ ಇಲ್ಲಿಯ ಸ್ಥಳೀಯ ವಿಜೇಂದ್ರ ಅವರು ಇರ್ಬೋದು ಮತ್ತು ಆ ಕುಮಾರಸ್ವಾಮಿ ಅವರು ಇರ್ಬೋದು, ಯಾರೇ ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಯಾರೇ ಇರ್ಬೋದು. ಈಗ ಅದೆಲ್ಲ ಕೂಡ ಈಗ ವಕ್ಫ್ ಇಶ್ಯೂ ತಗೊಂಡಿದ್ರು, ಮೂಡಾ ಇಶ್ಯೂ ತಗೊಂಡಿದ್ರು, ಎಲ್ಲ ಎಲ್ಲ ಏನೇನ್ ಬೇಕು, ಯಾವ ರೀತಿ ಗೊಂದಲ ಸೃಷ್ಟಿ ಮಾಡ್ಬೇಕು ಅದೆಲ್ಲ ಮಾಡಿದ್ರು. ಆದ್ರೆ ಈಗ ಯಾವ್ದು ಕೂಡ ಅದಕ್ಕೆ ಅದರ ಒಂದು ಅವರ ಏನು ಕೂಡ ಸಾಧನೆ ಮಾಡಕ್ ಆಗ್ಲಿಲ್ಲ. ಈಗ ಅವರಲ್ಲೇ ಒಡಕಿದೆ, ಬಿಜೆಪಿಯಲ್ಲೂ ಕೂಡ ಒಡಕಿದೆ, ಜೆ ಡಿ ಎಸ್ ಅಲ್ಲೂ ಕೂಡ ಒಡಕಿದೆ. ಮುಂದೆ ಏನೇನಾಗುತ್ತೋ ಗೊತ್ತಿಲ್ಲ. ಬಿಜೆಪಿಯಿಂದ ಎಷ್ಟು ಜನ ಹೊರಗೆ ಬರ್ತಾರೋ ಗೊತ್ತಿಲ್ಲ, ಜೆ ಡಿ ಎಸ್ ಇಂದ ಎಷ್ಟು ಜನ ಹೊರಗೆ ಬರ್ತಾರೋ ಗೊತ್ತಿಲ್ಲ. ನಮ್ಗೆ ಎಲ್ಲಿಂದಾದ್ರೂ ಕೂಡ ಬರ್ಲಿ, ಆದ್ರೆ ನಮ್ಮ ಸಿದ್ಧಾಂತ ಒಪ್ಕೊಂಡು ಕೋಮುವಾದದಿಂದ ದೂರ ಇರಬೇಕು, ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ಬೇಕು. ಅಂತವ್ರು ನಮ್ ಜೊತೆ ಬಂದ್ರೆ ನಾವು ಅವ್ರನ್ನ ಸೇರ್ಸ್ಕೊಳ್ತೀವಿ.
ಸರ್, ನೂರ ಮೂವತ್ತಾರು ಸ್ಥಾನಗಳಿರುವಂತ
ಅವರು ಬರ್ತಾರಾ ಅಥವಾ ನೀವು ಕರ್ಕೊಂಡ್ ಬರ್ತೀರಾ ಅಂತ ಹೇಳಿ ಸರ್.
ಇಲ್ಲ, ಈಗ ನಮ್ಮ ಪಕ್ಷ ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದೆ. ಜನರಿಗೆ ನಮ್ಮ ನಮ್ಮ ಹತ್ರ ಬರೋದಕ್ಕೆ ಆಸೆ ಇರ್ಬೋದು. ಆಸೆ ಇರ್ತಕ್ಕಂಥ ಜನ ನಮ್ಗೆ ಬರೋ ಖಂಡಿತ ನಾವು ನಮ್ದು ಪಕ್ಷದಲ್ಲಿ ಅನೇಕ ಜನ ಬಂದಿದ್ದಾರೆ, ಅನೇಕ ಜನ ಹೋಗಿದ್ದಾರೆ. ಈಗ ಬರೋರು ಬರ್ತಾ ಇದ್ದಾರೆ, ನಾವು ಅವ್ರನ್ನ ಕರ್ಕೊಂಡು ಒಳ್ಳೆ ಜನ ಬಂದ್ರೆ ನಾವು ಸೇರ್ಸ್ಕೊಳ್ತೀವಿ. ಒಳ್ಳೆ ಜನ ಬಂದ್ರೆ ಅವ್ರನ್ನ ಸೇರ್ಸ್ಕೊಳ್ಳೋದು ತಪ್ಪು ತಪ್ಪು ಇಲ್ಲ.
ಸರ್, ನೂರ ಮೂವತ್ತಾರು ಸ್ಥಾನ ಇರುವಂತ ಕಾಂಗ್ರೆಸ್ಸಿಗೆ ಆಪರೇಷನ್ ಅವಶ್ಯಕತೆ ಇದೆ?